ನೀವು ಚಿತ್ರಮಂದಿರಕ್ಕೆ ಹೋಗಿ ಟಿಕೆಟ್ ಅನ್ನ ಪಡ್ಕೊಂಡು ಸಿನಿಮಾವನ್ನ ವೀಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ರೆ ದೇವರಣೆಗೂ ಸಾಧ್ಯ ಇಲ್ಲ. ಈ ಸಿನಿಮಾದ ಪ್ರದರ್ಶನ ಬರೋಬ್ಬರಿಯಾಗಿ ಏರಿಕೆಯಾಗಿದೆ. ಅದು ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಅದಕ್ಕಿಂತಲೂ ಹೆಚ್ಚು. ಸಿನಿಮಾ ಗೆದ್ದಾಯ್ತು, ಪ್ರೇಕ್ಷಕರು ಮುಗಿಬಿದ್ದು ಚಿತ್ರಮಂದಿರದತ್ತ ಬರ್ತಾ ಇದ್ದಾರೆ. ಪರಭಾಷಾ ಸಿನಿಮಾಗಳಿಗೆ ದುಬಾರಿ ಟಿಕೆಟ್ ದರ ಕೊಡ್ತೀರಾ, ಕನ್ನಡ ಸಿನಿಮಾಗಳಿಗೆ ಯಾಕೆ ಕೊಡಬಾರ್ದು? COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ su from so Karnataka ರಾಜ್ಯಾದ್ಯಂತ ಈ ಸಿನಿಮಾ ಏಕಕಾಲಕ್ಕೆ ನಿನ್ನೆ ರಿಲೀಸ್ ಆಗಿದೆ. ಭರ್ಜರಿಯಾದಂಥ ಪ್ರದರ್ಶನಗಳು ಈ ಸಿನಿಮಾಗೆ ರಾಜಧಾನಿ ಬೆಂಗಳೂರಿನಲ್ಲಿ ಸಿಗ್ತಾ ಇದೆ. ಆರಂಭದಲ್ಲಿ ಈ ಸಿನಿಮಾಗೆ ಸಿಕ್ಕಿರೋದು ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಬೆರಳೆಣಿಕೆ ಪ್ರದರ್ಶನ, ಒಂದು ಅಥವಾ ಎರಡು ಪ್ರದರ್ಶನ ಅಷ್ಟೇ ಸಿಕ್ಕಿತ್ತು. ಆದರೆ ನಿನ್ನೆ ಈ ಸಿನಿಮಾದ ರೆಸ್ಪಾನ್ಸ್ ಅನ್ನ ಕಂಡು ತಕ್ಷಣವಾಗಿ ಪ್ರದರ್ಶನಗಳ ಸಂಖ್ಯೆಯನ್ನ ಹೆಚ್ಚು ಮಾಡಲಾಗಿತ್ತು. ಇವತ್ತು ಪ್ರಸ್ತುತ ರಾಜಧಾನಿ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಈ ಸಿನಿಮಾದ ಪ್ರದರ್ಶನ ಬರೋಬ್ಬರಿಯಾಗಿ ಏರಿಕೆಯಾಗಿದೆ. ಅದು ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಅದಕ್ಕಿಂತಲೂ ಹೆಚ್ಚು. ಆರಂಭದಲ್ಲಿ ಒಂದೆರಡು ಪ್ರದರ್ಶನಗಳಲ್ಲಿ ಈ ಸಿನಿಮಾವನ್ನ ಪ್ರದರ್ಶನ ಮಾಡ್ತಾ ಇದ್ದಂತ ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳು ಇವತ್ತು ಈ ಸಿನಿಮಾದ ಪ್ರದರ್ಶನವನ್ನ 7, 8, 10ಕ್ಕೂ ಹೆಚ್ಚು ಪ್ರದರ್ಶನವನ್ನ ನೀಡಿದ್ದಾರೆ. ಆದ್ರೂ ಕೂಡ ಪ್ರೇಕ್ಷಕರು ಚಿತ್ರಮಂದಿರದ ಮುಗಿಬಿದ್ದು ಸಿನಿಮಾವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾಗೆ ಅತಿ ಹೆಚ್ಚು ಟಿಕೆಟ್ ದರ ಎಲ್ಲಿದೆ ಅಂತ ಕೇಳೋದಾದ್ರೆ ಒಂದಿಷ್ಟು ಚಿತ್ರಮಂದಿರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಹಿಂದೆಲ್ಲ ಪರಭಾಷಾ ಸಿನಿಮಾಗಳು ಬಂದಾಗ ಅತಿ ಹೆಚ್ಚು ಟಿಕೆಟ್ ದರ ನಿಗದಿ ಮಾಡಲಾಗ್ತಾ ಇತ್ತು. ಆದರೆ ಪ್ರಸ್ತುತ ಕನ್ನಡ ಸಿನಿಮಾಗಳು, ಒಂದಿಷ್ಟು ಕನ್ನಡ ಸಿನಿಮಾಗಳು ಕೂಡ ದುಬಾರಿ ದರದಲ್ಲಿ ಸಿನಿಮಾವನ್ನ ಪ್ರದರ್ಶನ ಮಾಡಲಾಗ್ತಾ ಇದೆ. ಅದರ ಅರ್ಥ ಕೆಟ್ಟದೇನಲ್ಲ, ಸಿನಿಮಾಗೆ ಇರುವಂತ ಗತ್ತು ಹಾಗೆ ತಾಕತ್ತು. ಹಾಗೆ ನೋಡಿದ್ರೆ ಈ ಸಿನಿಮಾ ಸ್ಟಾರ್ ನಟರ ಸಿನಿಮಾ ಅಲ್ಲ, ಹೊಸಬರ ಸಿನಿಮಾ. ಆದ್ರೂ ಕೂಡ ಈ ಸಿನಿಮಾದ ಕಂಟೆಂಟ್ ಏನಿದೆ, ಈ ಕಂಟೆಂಟ್ ಮೂಲಕ ಪ್ರೇಕ್ಷಕರನ್ನ ರಂಜಿಸ್ತಾ ಇದೆ. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಸಿನಿಮಾ ಗೆದ್ದಾಯಿತು, ಪ್ರೇಕ್ಷಕರು ಮುಗಿಬಿದ್ದು ಚಿತ್ರಮಂದಿರದತ್ತ ಬರ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಒಂದಿಷ್ಟು ಐಷಾರಾಮಿ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾದ ಟಿಕೆಟ್ ದರ ದುಬಾರಿಯಾಗಿದೆ. ಪರಭಾಷಾ ಸಿನಿಮಾಗಳಿಗೆ ದುಬಾರಿ ಟಿಕೆಟ್ ದರ ಕೊಡ್ತೀರಾ, ಕನ್ನಡ ಸಿನಿಮಾಗಳಿಗೆ ಯಾಕೆ ಕೊಡಬಾರ್ದು? ನಮ್ಮದೇ ಸಿನಿಮಾ, ನಮ್ಮವ್ರಿಗೇನೆ ಹೋಗೋದು ದುಡ್ಡು, ನಮ್ಮವ್ರು ಗೆಲ್ಬೇಕು, ನಮ್ಮವ್ರ ಗೆಲುವಿನ ಪತಾಕೆ ಹಾರಿಸ್ಬೇಕು, ಇದು ಕರ್ನಾಟಕ. ಆ ಸಿನಿಮಾಗಳಿಗೆ ಎಂತೆಂಥ ಸಿನಿಮಾಗಳಿಗೆ ಕೊಡ್ತೀರಂತೆ, ನಮ್ಮ ಸಿನಿಮಾಗಳಿಗೆ ಕೊಟ್ಟರೆ ತಪ್ಪೇನು? ಪ್ರೇಕ್ಷಕರು ಕೊಡ್ತಾರೆ, ಮನರಂಜನೆ ಬೇಕಿದೆ. ಅದಕ್ಕಿಂತ ಹೆಚ್ಚಾಗಿ ಇದು ದುಬಾರಿ ಚಿತ್ರಮಂದಿರ, ಐಷಾರಾಮಿ ಚಿತ್ರಮಂದಿರ. ಮೊದಲನೇದಾಗಿ ಡೈರೆಕ್ಟರ್ ಕಟ್ ರೆಕ್ಸೋ ಮಧ್ಯಾಹ್ನ 2:30 ಪ್ರದರ್ಶನ. ಟಿಕೆಟ್ ದರ 900 ರೂಪಾಯಿ ಆಗಿ 800 ರೂಪಾಯಿ. 900 ರೂಪಾಯಿಯ ಟಿಕೆಟು ಸೋಲ್ಡ್ ಔಟ್ ಆಗಿದೆ. ಚಿತ್ರಮಂದಿರ ಯಾವ ರೀತಿ ಇದೆ ಅನ್ನೋದನ್ನ ಈ ಹಿಂದಿನ ಹಲವು ಎಪಿಸೋಡ್ನಲ್ಲಿ ನಾವು ಹೇಳಿದ್ವಿ.
ಇನ್ನು ಮತ್ತೊಂದು ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ PVR ಚಿತ್ರಮಂದಿರ, ರಾತ್ರಿ 10 ಗಂಟೆ ಪ್ರದರ್ಶನ. ಗೋಲ್ಡ್ ಪ್ರೈಮ್ 950, ಗೋಲ್ಡ್ 900. ಹಾಗೆ ಕೋರಮಂಗಲದಲ್ಲಿರುವಂತಹ PVR ಚಿತ್ರಮಂದಿರ ರಾತ್ರಿ 7:35, ಗೋಲ್ಡ್ ಪ್ರೈಮ್ ಆಲ್ಮೋಸ್ಟ್ ಫುಲ್ ಆಗಿದೆ, 1000 ರೂಪಾಯಿ ಟಿಕೆಟು, ಗೋಲ್ಡ್ 900 ರೂಪಾಯಿ. ಇನ್ನು ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವಂತಹ PVR ಚಿತ್ರಮಂದಿರ ರಾತ್ರಿ 10:30 ಪ್ರದರ್ಶನ. ಇಲ್ಲಿ ಗೋಲ್ಡ್ ಪ್ರೈಮ್ 850, ಗೋಲ್ಡ್ 800. ಗೋಲ್ಡ್ ಪ್ರೈಮ್ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಇನ್ನು ವೈಟ್ ಫೀಲ್ಡ್ ನಲ್ಲಿರುವಂತಹ PVR ಚಿತ್ರಮಂದಿರ ರಾತ್ರಿ 10:20ಕ್ಕೆ. ಇಲ್ಲಿ ಗೋಲ್ಡ್ ಪ್ರೈಮ್ 850 ಹಾಗೆ ಗೋಲ್ಡ್ 800 ರೂಪಾಯಿ. ಒಟ್ಟು ರಾಜಧಾನಿ ಬೆಂಗಳೂರಿನ 5 ದುಬಾರಿ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇದು ನಾಳಿನ ಪ್ರದರ್ಶನ. ಯಾವಾಗ ಬೇಕಾದ್ರೂ ಸೋಲ್ಡ್ ಔಟ್ ಆಗ್ಬೋದು. ಸೋಲ್ಡ್ ಔಟ್ ಆಗೇ ಆಗುತ್ತೆ. ನೀವು ಚಿತ್ರಮಂದಿರಕ್ಕೆ ಹೋಗಿ ಟಿಕೆಟ್ ಅನ್ನ ಪಡ್ಕೊಂಡು ಸಿನಿಮಾವನ್ನ ವೀಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ರೆ ದೇವರಣೆಗೂ ಸಾಧ್ಯ ಇಲ್ಲ. ಮೊದಲನೇದಾಗಿ ಇದನ್ನೊಮ್ಮೆ ನೋಡೋಣ. ಯಾವುದು ರೆಕ್ಸ್ ಚಿತ್ರಮಂದಿರ ನೋಡಿ, ಹಿಂಭಾಗದಲ್ಲಿ ಫುಲ್ ಆಗಿದೆ, ಮುಂಭಾಗದಲ್ಲಿ ನೋಡಿ ಇಷ್ಟೇ ಇರೋದು ಟಿಕೆಟು. ಯಾವ ಕ್ಷಣದಲ್ಲೂ ಬೇಕಾದ್ರೂ ಭರ್ತಿ ಆಗ್ಬೋದು. ಇನ್ನು ಕೋರಮಂಗಲದ ಚಿತ್ರಮಂದಿರವನ್ನು ನೋಡೋಣ. ಹಿಂಭಾಗದಲ್ಲಿ 1000 ರೂಪಾಯಿ ಟಿಕೆಟ್ ಏನಿದೆ ನೋಡಿ, ಇಲ್ಲಿ ಎರಡಷ್ಟೇ ಟಿಕೆಟ್ ಇರೋದು. ಇಲ್ಲಿ ಮುಂಭಾಗದಲ್ಲಿ ನೋಡಿ ಇಷ್ಟೇ. ಎ ಒಂದು ಫುಲ್ ಖಾಲಿ ಇದೆ ಫ್ರಂಟ್ ರೋ. ಇನ್ನು ಬಿ ಅಲ್ಲಿ ಎರಡೇ ಟಿಕೆಟು, ಸಿ ಅಲ್ಲಿ ಒಂದು, ಡಿ ಅಲ್ಲಿ ಒಂದು, ಮಿಕ್ಕಿರೋದೆಲ್ಲ ಫುಲ್ಲು. ಇದು ರಾಜ್ಕುಮಾರ್ ರಸ್ತೆಯಲ್ಲಿರುವಂತಹ PVR ಚಿತ್ರಮಂದಿರ ರಾತ್ರಿ 10:30 ಪ್ರದರ್ಶನ. ಇದು ನೋಡಿ ಹಿಂಭಾಗದಲ್ಲಿ ಗೋಲ್ಡ್ ಪ್ರೈಮ್ ಸೋಲ್ಡ್ ಔಟ್. ಇನ್ನು ಗೋಲ್ಡ್ ನೋಡಿ, ಗೋಲ್ಡ್ ಅಲ್ಲಿ ಡಿ ಫುಲ್ ಆಗಿದೆ, ಸಿ ಅಲ್ಲಿ ಎರಡೆರಡು ಟಿಕೆಟ್, ಇನ್ನು ಎ ಮತ್ತು ಬಿ ಇದೆ. ಇದು ಯಾವಾಗ ಬೇಕಾದ್ರೂ ಫುಲ್ ಆಗುತ್ತೆ. ಹೀಗೆ ಭರ್ಜರಿಯಾಗಿ ಪ್ರದರ್ಶನವನ್ನ su from So ಕಾಣ್ತಾ ಇದೆ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳು ಇದೇ ರೀತಿ ಅಬ್ಬರಿಸಿ ಬೊಬ್ಬೇರಲಿ ಅನ್ನೋದು ನಮ್ಮ ಆಶೆ. ನಮಸ್ಕಾರ. ನೀವು ಚಿತ್ರಮಂದಿರಕ್ಕೆ ಹೋಗಿ ಟಿಕೆಟ್ ಅನ್ನ ಪಡ್ಕೊಂಡು ಸಿನಿಮಾವನ್ನ ವೀಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ರೆ ದೇವರಣೆಗೂ ಸಾಧ್ಯ ಇಲ್ಲ. ಈ ಸಿನಿಮಾದ ಪ್ರದರ್ಶನ ಬರೋಬ್ಬರಿಯಾಗಿ ಏರಿಕೆಯಾಗಿದೆ. ಅದು ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಅದಕ್ಕಿಂತಲೂ ಹೆಚ್ಚು. ಸಿನಿಮಾ ಗೆದ್ದಾಯ್ತು. ಪ್ರೇಕ್ಷಕರು ಮುಗಿಬಿದ್ದು ಚಿತ್ರಮಂದಿರದತ್ತ ಬರ್ತಾ ಇದ್ದಾರೆ. ಪರಭಾಷಾ ಸಿನಿಮಾಗಳಿಗೆ ದುಬಾರಿ ಟಿಕೆಟ್ ದರ ಕೊಡ್ತೀರಾ, ಕನ್ನಡ ಸಿನಿಮಾಗಳಿಗೆ ಯಾಕೆ ಕೊಡಬಾರ್ದು?